Good evening friends. ಈಗ ಮತ್ತೊಮ್ಮೆ ನಾವು ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ನಾವು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳು ಅದರ ಅರ್ಥ ಬರುತ್ತೆ. ಇಲ್ಲಿ ನಾನು ಒಂದೇ ಪದ ಇಟ್ಕೊಂಡು ಅಥವಾ ಒಂದೇ ಶಬ್ದ ಇಟ್ಕೊಂಡು ಬೇರೆ ಬೇರೆ ವಾಕ್ಯಗಳನ್ನ ಮಾಡ್ತಿರ್ತೀನಿ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಾನು ಒಂದು ಉದಾಹರಣೆ ಕೊಟ್ಟಿದ್ದೆ ಬೆಳಗ್ಗೆ, ಮತ್ತೊಮ್ಮೆ ಅದೇ ಉದಾಹರಣೆ ಅಥವಾ ಅದೇ ಎಕ್ಸಾಂಪಲ್ ಇಟ್ಕೊಂಡು ಮುಂದುವರಿಸ್ತಾ ನೋಡ್ಕೊಳ್ಳಿ. ಹೇಳ್ತಾ ಇದ್ದೀನಿ, ಅಮ್ಮ ಅಡುಗೆ ಮನೆಯಲ್ಲಿ ಇದ್ದಾಳೆ, ಮುಂದೆ ಅವಳೇನು ಮಾಡ್ತಾಳೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ mother is in kitchen. Next sentence is what is she going to do next. ಅಂದರೆ ಮುಂದೆ ಅವಳೇನು ಮಾಡ್ತಾಳೆ ಅನ್ನಲಿಕ್ಕೆ ನಾನು ಬೆಳಗ್ಗೆ ಮೂರು ಉತ್ತರ ಕೊಟ್ಟಿದ್ದೀನಿ. ಈಗ ಕೂಡ I will going to answer same answers once again. First answer is mother is going to make tea, ಅಂದರೆ ಅಮ್ಮ ಟೀ ಮಾಡುತ್ತಾಳೆ. ಹಾಗೆ ಇನ್ನೊಂದು ಉದಾಹರಣೆ ಹೇಳ್ತೀನಿ ನೋಡಿ, ಸಾರಿ ಇನ್ನೊಂದು ಉತ್ತರ ಕೊಡ್ತಾ ಇದ್ದೀನಿ ನೋಡ್ಕೊಳ್ಳಿ. Mother is about to to make milk, sorry sorry mother is about to make tea ಅಂದರೆ ಅಮ್ಮ ಟೀ ಮಾಡ್ತಾಳೆ ಅಂತ ಮತ್ತೆ ಮಾಡ್ತಿದ್ದೀನಿ. Third answer is mother will make tea immediately, ಅಂದರೆ ಅಮ್ಮ ತತ್ಕ್ಷಣ ಟೀ ಮಾಡ್ತಾಳೆ ಅಂತ ಇದ್ದೀನಿ. ಮೇಲೆ ತೋರಿಸಿದ ಅಥವಾ ಹೇಳಿದ ಅಥವಾ ತಿಳಿಸಿದ ಮೂರು ವಾಕ್ಯಗಳು ಹೆಚ್ಚು ಕಡಿಮೆ ಒಂದೇ ಇದೆ, ಒಂದೇ ಅರ್ಥ ಬರುತ್ತೆ. ಮೂರು ಉತ್ತರಗಳು ಅಥವಾ ಮೂರು ಆನ್ಸರ್ಸು ಸೇಮ್ ಇದೆ, ಆಲ್ಮೋಸ್ಟ್ ಸೇಮ್ ಇದೆ. ಆದರೆ ಇಂಗ್ಲೀಷಲ್ಲಿ ತಿಳಿಸುವಾಗ ಸ್ವಲ್ಪ ವ್ಯತ್ಯಾಸ ಇದೆ, ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡ್ಕೊಳ್ಳಿ. ಇನ್ನೂ ಒಂದಿಷ್ಟು ಉದಾಹರಣೆಗಳನ್ನ ಮುಂದೆ ಹೇಳ್ತೀನಿ. First example is girls are standing before the swimming pool in the bikinis. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಹುಡುಗಿಯರು ಬಿಕಿನಿಯಲ್ಲಿ ಈಜುಕೊಳದ ಮುಂದೆ ನಿಂತಿದ್ದಾರೆ ಅಂತ ಆಗುತ್ತೆ. ಈಜುಕೊಳದ ಮುಂದೆ ನಿಂತಿದ್ದಾರೆ ಅಂತ ಆಗುತ್ತೆ. ಅದಕ್ಕೆ ಆನ್ಸರ್ ಹೇಳ್ಬೇಕಾದ್ರೆ they are going to swim ಅಂತ ಹೇಳ್ಬೇಕಾಗುತ್ತೆ. ಅದನ್ನೇ ನಾನು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅವರು ಈಜಲು ಹೋಗುತ್ತಿದ್ದಾರೆ ಅಂತ ಹೇಳೋಕ್ಕಾಗುತ್ತೆ. Second sentence is Miss Missus Pallavi is holding glass of milk. Missus Pallavi is holding a glass of milk ಅಂದರೆ ಶ್ರೀಮತಿ ಪಲ್ಲವಿ ಹಾಲಿನ ಲೋಟವನ್ನು ಹಿಡಿದ್ದಾಳೆ ಅಂತ ಆಗುತ್ತೆ. ಅದಕ್ಕೆ ಆನ್ಸರ್ ಹೇಳ್ಬೇಕಾದ್ರೆ ನಾವು she is going to drink milk milk ಅನ್ಬೇಕಾಗುತ್ತೆ. She is going to drink milk ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅವಳು ಹಾಲು ಕುಡಿಯಲು ಹೋಗ್ತಾಳೆ ಅಂತ ಹೇಳೋಕ್ಕಾಗುತ್ತೆ. Third sentence is father is sitting before the mirror. Father is sitting before the mirror with a comb. ಅಂದರೆ ತಂದೆಯು ಬಾಚಣಿಗೆಯೊಂದಿಗೆ ಕನ್ನಡಿಯ ಮುಂದೆ ಕುಳಿತಾನೆ ಅಂತ ಅರ್ಥ ಬರುತ್ತೆ. ನಂತರ ಹೇಳಬೇಕು is going to dress or is going to comb ಈ ರೀತಿ ಹೇಳಬೇಕಾಗುತ್ತೆ. ಅದಕ್ಕೆ ಅರ್ಥ ಮಾತ್ರ ಅವನು ತನ್ನ ಕೂದಲನ್ನು ಬಾಚಲು ಹೋಗುತ್ತಿದ್ದಾನೆ ಅಂತ ಹೇಳೋಕ್ಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಲ್ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ ಯೂಸು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಉಪಯೋಗಿಸುವ ಮತ್ತೆ ಮತ್ತೆ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.